ಶ್ರೀ ಗುರುಭ್ಯೋ ನಮಃ. ಹರೇ ಓಂ. ಎಲ್ಲ ನನ್ನ ಆಸ್ತಿಕ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಮೀನರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಲ್ರೆಡಿ ಮಾಸ ಶುರುವಾಗಿ ಹೋಗಿದೆ. ಬಟ್ ಹೇಗೆ ಬರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು? ಆಷಾಢ ಮಾಸ ಇದೆ, ಒಳ್ಳೆಯ ಕೆಲಸ ಕಾರ್ಯ ಮಾಡೋಕ್ಕಾಗೋದಿಲ್ಲ, ಯಜ್ಞ ಯಾಗಾದಿಗಳನ್ನ ಮಾಡಿ ಪರಿಹಾರ ಮಾಡ್ಕೋಬೇಕು ಅಂದರೆ ಆಗೋ ಆಗೋದಿಲ್ಲ. ಹಾಗಾಗಿ ಹೇಗೆ ನಮ್ಮ ಈ ತಿಂಗಳನ್ನು ನಮ್ಮನ್ನು ನಾವು ಟ್ಯೂನಪ್ ಮಾಡ್ಕೋಬೇಕು, ಸರಿ ಮಾಡ್ಕೋಬೇಕು. ಪೂರ್ವಾಭಾದ್ರ ನಕ್ಷತ್ರ ನಾಲ್ಕನೇ ಚರಣ, ಉತ್ತರಾಭಾದ್ರ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಗುರು. ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗುವಂತಹ ಸಂದರ್ಭದಲ್ಲಿ ರಾಹು ಒಂದನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿದ್ದಾರೆ. ಕುಜ ಗುರು ಮೂರರಲ್ಲಿ, ರವಿ ಪಂಚಮದಲ್ಲಿ, ಶುಕ್ರ ಪ್ರಾರಂಭದಲ್ಲಿ ಪಂಚಮದಲ್ಲಿದ್ದು ನಂತರ ಷಷ್ಠಮ ಸ್ಥಾನಕ್ಕೆ ಹೋಗ್ತಾರೆ. ಬುಧ ಷಷ್ಠಮ ಸ್ಥಾನದಲ್ಲಿರ್ತಾರೆ. ಕೇತು ಸಪ್ತಮದಲ್ಲಿ ಹಾಗೂ ಶನಿ ಹನ್ನೆರಡರಲ್ಲಿ ವ್ಯಯಸ್ಥಾನದಲ್ಲಿ ಅಂದರೆ ಕುಂಭರಾಶಿಯಲ್ಲಿ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮೀನರಾಶಿಯ ಭವಿಷ್ಯ ನೋಡಿ. ಜನ್ಮಸ್ಥ ರಾಹು ಮೀನರಾಶಿಯವರಿಗೆ ಸಾಡೆ ಸಾತನ್ನು ಸಾಡೆ ಸಾತಿರೋದ್ರಿಂದಾಗಿ ಅನಾರೋಗ್ಯವನ್ನು ನೀಡುವಂತಹ ಸಾಧ್ಯತೆಗಳಿದ್ದಾವೆ. ಆರೋಗ್ಯ ಸಂಬಂಧಿತವಾದಂತಹ ಪರಿಹಾರಗಳು, ಉತ್ತಮವಾದಂತಹ ಆರೋಗ್ಯಕ್ಕೆ ಮಹಾಮೃತ್ಯುಂಜಯ ಮಂತ್ರಗಳ ಪಠಣ, ಧನ್ವಂತರಿ ಮಹಾಮೃತ್ಯುಂಜಯ ಸ್ಮರಣೆ, ಅಮೃತ ಸಂಜೀವಿನಿ ಮಂತ್ರಗಳ ಪಠಣವನ್ನು ಮಾಡಿಕೊಳ್ಳಿ. ಹಾಗೂ ಬಿಲ್ಲೋಪತ್ರೆಯನ್ನು ಶಿವನಿಗೆ ಸಮರ್ಪಣೆ ಮಾಡಿ ಭಸ್ಮಾರ್ಚನೆಯನ್ನು ಮಾಡಿಸಿಕೊಳ್ಳಿ. ಅಂದರೆ ದೇವರಿಗೆ ಭಸ್ಮಾರ್ಚನೆ ಮಾಡಿಸಿ. ಉತ್ತಮವಾದಂತಹ ಆರೋಗ್ಯಕ್ಕೋಸ್ಕರವಾಗಿ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣ ಮಾಡ್ತಾ ಹೋಗಿ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಜನ್ಮಸ್ಥ ರಾಹುವಿನ ದೋಷಗಳು ಪರಿಹಾರ ಆಗತ್ತೆ. ಕುಜ ಗುರು ತೃತೀಯದಲ್ಲಿರ್ತಕ್ಕಂಥದ್ರಿಂದ ಗುರುವಿಗೆ ಮೂರನೇ ಮನೆ ಅಷ್ಟೊಂದು ಶುಭದಾಯಕವಾಗಿರ್ತಕ್ಕಂಥದ್ದಲ್ಲ. ಹಾಗಾಗಿ ಗುರುವಿನ ಅನುಗ್ರಹ ಬೇಕಾಗತ್ತೆ. ಗುರುಗೆ ಎರಡನೇ ಮನೆ ಶುಭ. ಹಾಗಾಗಿ ಎರಡು ಐದು ಏಳು ಒಂಬತ್ತು ಹನ್ನೊಂದು ನೋಡಿ. ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಗುರು ಮಂತ್ರಗಳನ್ನ ಹೇಳ್ಕೊಳ್ಳಿ, ಗುರು ಸಚ್ಚರಿತೆಗಳನ್ನು ಸ್ಮರಣೆ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಕುಜನಿಗೆ ಉತ್ತಮ ಸ್ಥಾನ ಅನ್ನುವಂಥದ್ದನ್ನು ಯೋಚನೆ ಮಾಡಿದರೆ ಕುಜನಿಗೆ ಉತ್ತಮವಾದಂತಹ ಸ್ಥಾನ ಮೂರನೇ ಮನೆ. ಹಾಗಾಗಿ ಇಲ್ಲಿ ಕುಜನ ಅನುಗ್ರಹ ಇರುತ್ತೆ. ಉತ್ತಮವಾದಂತಹ ಭೂಮಿ ಸಂಬಂಧಿತವಾಗಿರ್ತಕ್ಕಂತಹ ವ್ಯವಹಾರಗಳಲ್ಲಿ ಒಂದಷ್ಟು ಲಾಭಾದಿಗಳನ್ನ ಕಾಣ್ತೀರಿ. ಕೋರ್ಟ್ ಕೇಸುಗಳಿಂದ ಜಯವಾಗುತ್ತೆ. ಆಷಾಢ ಮಾಸದಿಂದ ಭೂಮಿಯನ್ನು ಮಾರಾಟ ಮಾಡೋದಕ್ಕೆ ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಕೋರ್ಟ್ ಸಂಬಂಧಿತವಾಗಿರ್ತಕ್ಕಂತಹ ವ್ಯಾಜ್ಯಗಳಿದ್ದರೆ ಈ ಸಂದರ್ಭದಲ್ಲಿ ಪರಿಹಾರವಾಗತ್ತೆ. ಗುರುವಿನ ಅನುಗ್ರಹವನ್ನು ಪ್ರಾಪ್ತ ಮಾಡಿಕೊಳ್ಳಿ. ಕುಜ ಮೂರು ಆರು ಹನ್ನೊಂದರಲ್ಲಿ ಅತ್ಯಂತ ಶುಭ ಫಲವನ್ನು ನೀಡತಕ್ಕಂಥವನು. ಹಾಗಾಗಿ ರಕ್ತ ಸಂಬಂಧಿತವಾಗಿರ್ತಕ್ಕಂತಹ ತೊಂದರೆಗಳಿದ್ದರೆ, ಅನಾರೋಗ್ಯಗಳಿದ್ದರೆ ಅದೆಲ್ಲವೂ ಕೂಡ ದೂರವಾಗತ್ತೆ. ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗತ್ತೆ. ಪಂಚಮಾರಿಷ್ಟ ರವಿ, ರವಿ ಪಂಚಮದಲ್ಲಿರ್ತಕ್ಕಂಥದ್ರಿಂದ ನಿಮ್ಮ ವರ್ಚಸ್ಸಿನ ಕಡೆಗೆ ಹೆಚ್ಚು ಗಮನ ಹರಿಸಬೇಕು. ನೀವು ನಡೆದುಕೊಳ್ತಕ್ಕಂತಹ ರೀತಿ, ಆಡುವಂತಹ ಮಾತುಗಳು, ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳನ್ನು ನೂರೆಂಟು ಜನ ಗಮನಿಸ್ತಾ ಇರ್ತಾರೆ. ಹಾಗಾಗಿ ನೀವು ಸಮಾಜಕ್ಕೋಸ್ಕರ ಬದುಕುವಂಥವ್ರು, ಸಮಾಜದ ಮಧ್ಯದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರಾಗಿರೋದ್ರಿಂದ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನ, ಆಡುವಂತಹ ಮಾತುಗಳ ಬಗ್ಗೆ ಗಮನ ಇರಬೇಕು. ಯಾಕೆ ಅಂತಂದರೆ ನಿಮ್ಮನ್ನು ಅತಿ ಹೆಚ್ಚು ಜನ ಗಮನಿಸ್ತಾ ಇರೋದ್ರಿಂದ ಒಂದು ತಪ್ಪುಗಳಾದರೂ ಕೂಡ ಅವರು ದೂಷಣೆ ಮಾಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ನೀವು ವರ್ಚಸ್ಸನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಬೇಕಾಗತ್ತೆ. ಇನ್ನು ಶುಕ್ರ ಪಂಚಮದಲ್ಲಿರ್ತಕ್ಕಂಥವನು ನಂತರ ಷಷ್ಟಮಕ್ಕೆ ಹೋಗ್ತಾನೆ. ಪಂಚಮಾರಿಷ್ಟ ಶುಕ್ರ ಕೆಟ್ಟದ್ದ ಅಂತ ಕೇಳಿದ್ರೆ ಹಣ ಬರುತ್ತೆ, ಹಣವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀರಿ. ಪ್ರಥಮಾರ್ಧದಲ್ಲಿ ಆದಷ್ಟು ಕಷ್ಟಪಟ್ಟು, ಅಂದರೆ ತಿಂಗಳ ಪ್ರಾರಂಭದ ಹದಿನೈದು ದಿನ ಹದಿನೈದು ಇಪ್ಪತ್ತು ದಿನಗಳ ಪರ್ಯಂತ ಹಣವನ್ನು ವ್ಯಥಾ ಪೋಲಾಗದೇ ಇದ್ದಾಗ ನೋಡ್ಕೊಳ್ತೀರಿ. ಬಟ್ ದ್ವಿತೀಯಾರ್ಧದಲ್ಲಿ ಹಣ ಉಳಿಸ್ಕೊಳ್ಳೋದಕ್ಕೆ ಕಷ್ಟಪಡ್ತೀರಿ. ಅನವಶ್ಯಕವಾಗಿ ಸಾಲ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಹಾಗಾಗಿ ಶುಕ್ರ ಸಂಬಂಧಿತವಾಗಿ ದೇವಿಯ ಆರಾಧನೆ, ದುರ್ಗಾ ಸ್ಮರಣೆಯನ್ನು ಮಾಡಿಕೊಳ್ಳಿ. ಲಕ್ಷ್ಮೀ ಅನುಗ್ರಹಕ್ಕೋಸ್ಕರವಾಗಿ ಕುಂಕುಮಾರ್ಚನೆಯನ್ನು ಮಾಡಿ, ಲಕ್ಷ್ಮೀ ದೇವಿಗೆ ಕಮಲದ ಪುಷ್ಪವನ್ನು ಸಮರ್ಪಣೆ ಮಾಡಿ, ಎಲ್ಲ ಲಕ್ಷ್ಮೀ ಶೋಭಾನೆಗಳನ್ನು ಹೇಳ್ಕೊಳ್ಳಿ, ಲಕ್ಷ್ಮೀ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಇದೆಲ್ಲವೂ ಕೂಡ ನಿಮಗೆ ಉತ್ತಮವಾದಂತಹ ಧನ ಸಂಪತ್ತನ್ನು ನೀಡ್ತಾ ಹೋಗುತ್ತೆ. ಇನ್ನು ಬುಧ ಸಪ್ತಮದಲ್ಲಿರ್ತಕ್ಕಂಥದ್ರಿಂದ ಅತಿ ಹೆಚ್ಚು ಕೋಪ ಬರ್ತಕ್ಕಂಥದ್ದು, ಅಸಹನೆ ಉಂಟಾಗ್ತಕ್ಕಂಥದ್ದು, ಏನೇ ಹೇಳಿದರೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗತ್ತೆ. ಉತ್ತರಕ್ಕೆ ಪ್ರತ್ಯುತ್ತರವನ್ನು ನೀಡ್ತಕ್ಕಂಥದ್ದೇ ಜೀವನ ಅಲ್ಲ. ಕೆಲವೊಂದಷ್ಟು ವಿಷಯಗಳನ್ನು ಕೇಳಿ ನಮಗೆ ಬೇಕಾದ್ದನ್ನು ಆಯ್ಕೆ ಮಾಡಿಕೊಳ್ಬೇಕು, ಬೇಡದೇ ಇದ್ದನ್ನು ಬಿಟ್ಬಿಡಬೇಕು. ಹಾಗಾಗಿ ಇಲ್ಲಿ ಸಪ್ತಮದಲ್ಲಿರ್ತಕ್ಕಂತಹ ಬುಧ ಅನವಶ್ಯಕ ಮಾತುಗಳಿಗೆ ಉತ್ತರವನ್ನು ಕೊಡೋ ರೀತಿಯಲ್ಲಿ ಪ್ರೇರಣೆಯನ್ನು ಮಾಡ್ತಾ ಹೋಗ್ತಾನೆ. ಗೊತ್ತಿದೆ ಅಲ್ವಾ ಜಾತಕ ಏನಾಗತ್ತೆ ಅನ್ನುವಂಥದ್ದು, ತಿಳಿಸಿದ್ದೀವಲ್ವ. ಹಾಗಾಗಿ ಯಾವುದೇ ಮಾತುಗಳು ಬರಲಿ ಇಮಿಡಿಯೇಟ್ ಆನ್ಸರ್ ನೀಡಬೇಕು ಅನ್ನುವಂತಹ ಯೋಚನೆಯನ್ನು ಮಾಡದೆ ಬಿಟ್ಬಿಡಬೇಕು, ತಲೆಗೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಸಪ್ತಮದಲ್ಲಿರ್ತಕ್ಕಂತಹ ಬುಧ ಗ್ರಹಸ್ಥಿತಿಗಳ ಬದಲಾದ ಮೇಲೆ ಆ ವ್ಯಕ್ತಿಗಳ ನೀವು ಏನು ನಿಮ್ಗೇನು ಬೈದಿದ್ರೋ, ನಿಮ್ಗೇನು ಕೆಟ್ಟದ್ದನ್ನು ಹೇಳಿದ್ರೋ ಅವರು ಕೂಡ ನಿಮ್ಮ ಮೇಲೆ ಒಂದು ಉತ್ತಮ ಅಭಿಪ್ರಾಯ ಬರುತ್ತೆ. ಅಯ್ಯೋ, ನಾನು ಆವತ್ತು ಹಾಗೆ ಮಾತಾಡಬಾರ್ದಿತ್ತು, ಆ ವ್ಯಕ್ತಿಯ ತಪ್ಪಿರಲಿಲ್ಲ ಅನ್ನುವಂಥದ್ದು. ಬಟ್ ಅವರು ಅಜ್ಞಾನದಲ್ಲಿ ಮಾತನಾಡಿದಂತಹ ಸಂದರ್ಭದಲ್ಲಿ, ನಮ್ಮ ಬಗ್ಗೆ ಗೊತ್ತಿಲ್ಲದೆ ಮಾತನಾಡಿದಂತಹ ಸಂದರ್ಭದಲ್ಲಿ ನಾವು ಕೂಡ ಕೋಪಕ್ಕೆ, ಸಿಟ್ಟಿಗೋಸ್ಕರ ಆ ಕ್ಷಣಕ್ಕೆ ಉತ್ತರ ಕೊಡಬೇಕು ಅಂತ ಹೊರಟ್ರೆ ಆ ಸಂಬಂಧಗಳು ಹಾಳಾಗ್ತಾ ಹೊರಟೋಗತ್ವೆ. ಹಾಗಾಗಿ ಈಗ ನಾನು ಮೊದಲೇ ತಿಳಿಸಿರ್ತಕ್ಕಂಥದ್ರಿಂದ ನಿಧಾನವಾಗಿ ಮುಂದಿನ ತಿಂಗಳು ಅವ್ರಿಗೆ ಅರ್ಥ ಆಗತ್ತೆ, ಅವ್ರು ಬರ್ತಾರೆ ಬಿಡಿ ಅನ್ನುವಂತಹ ಒಂದು ತೀರ್ಮಾನ ತೆಗೆದುಕೊಳ್ಳಿ. ಉತ್ತಮವಾದಂತಹ ಪರಿಸ್ಥಿತಿಯಲ್ಲಿ ಅವ್ರು ಬರ್ತಾರೆ. ಸ್ನೇಹ ಸಂಬಂಧ ಮತ್ತೆ ವೃದ್ಧಿ ಆಗ್ತಾ ಹೋಗುತ್ತೆ. ಇಲ್ಲದೆ ಹೋದರೆ ಆಡಿರ್ತಕ್ಕಂತಹ ಮಾತುಗಳು ನಮ್ಮ ಸಂಬಂಧವನ್ನು ಹಾಳು ಮಾಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಾತನ್ನು ನಂತರದಲ್ಲಿ ಆಟು ಆಡ್ಕೋಬಹುದು, ಯಾವ ಕಾರಣಕ್ಕೂ ಆತುರತೆ ಬೇಡ. ಇನ್ನು ಕೇತು ಅಷ್ಟಮದಲ್ಲಿ ಮನೆಯಲ್ಲಿ ವಿರಸ, ಮನೆಯಲ್ಲಿ ನೀವು ಆಡುವಂತಹ ಮಾತುಗಳಿಗೆ, ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳಿಗೆ ತೊಂದರೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಗಣೇಶನ ಸ್ಮರಣೆಯನ್ನು ಮಾಡಿಕೊಳ್ಳಿ, ವಿಘ್ನ ನಿವಾರಕನ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ. ಇದು ತುಂಬ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ನೋಡಿ, ಗಣೇಶನ ಅನುಗ್ರಹದಿಂದ ಸಂಕಟನಾಶನ ಗಣೇಶನ ಸ್ತೋತ್ರ, ಗಣೇಶಾಷ್ಟಕಗಳನ್ನು ಹೇಳ್ಕೊಳ್ಳಿ, ಅಥವಾ ಎಲ್ಲ ಗಣೇಶನ ಸ್ತೋತ್ರದ ಸ್ತೋತ್ರಾದಿಗಳಿಂದ ಅಥವಾ ಗಣೇಶನಿಗೆ ಗರಿಕೆ ಹುಲ್ಲನ್ನು ಸಮರ್ಪಣೆ ಮಾಡ್ತಕ್ಕಂಥದ್ರಿಂದ, ಗಣೇಶನ ನಾಮಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ರಿಂದ, ಓಂ ಗಂ ಗಣಪತಯೇ ನಮಃ ಅನ್ನುವಂತಹ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ರಿಂದ ಸಪ್ತಮದಲ್ಲಿರ್ತಕ್ಕಂತಹ ಕೇತು ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ತಾನೆ ಮತ್ತು ನಿಮ್ಮ ಸಮಾಜದಲ್ಲಿನ ಸ್ಥಾನಮಾನವನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ. ಇನ್ನು ಶನಿ ಹನ್ನೆರಡರಲ್ಲಿ ಶನಿ ಪರಮಾತ್ಮ ನೋಡಿ, ಹನ್ನೆರಡನೇ ಮನೆಯಲ್ಲಿರ್ತಕ್ಕಂತಹ ಶನಿ ವ್ಯಯಸ್ಥಾನದಲ್ಲಿ, ಅಂದರೆ ಮೀನರಾಶಿಯವರಿಗೆ ಕುಂಭರಾಶಿಯಲ್ಲಿರ್ತಕ್ಕಂತಹ ಶನಿ ವ್ಯಯವಾಗ್ತಾರೆ. ಅಂದರೆ ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸು ಸಿಗೋದಿಲ್ಲ, ಸಾಡೆ ಸಾತಿನ ಎಫೆಕ್ಟ್ ಜಾಸ್ತಿ ಆಗಿ ಕಾಡ್ತಾ ಹೋಗುತ್ತೆ. ಏನು ಪರಿಹಾರ ಮಾಡ್ಕೋಬೇಕು? ಹನುಮಾನ್ ಚಾಲೀಸಾ ಪಠಣ, ಶನಿ ಸ್ತೋತ್ರಗಳು, ಶನೀಶ್ವರನಿಗೆ ತೈಲಾಭಿಷೇಕ, ವಡಮಾಲೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಸಿಂಧೂರ ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಆಂಜನೇಯನಿಗೆ, ಅಥವಾ ಶನೈಶ್ವರನಿಗೆ ತಿಲಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು, ತುಳಸಿ ಪತ್ರೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಓಂ ಶಂ ಶನೈಶ್ಚರಾಯ ನಮಃ. ಶನೈಶ್ಚರೋ ರಾಶಿತೋ ರಾಶಿಮೇತಿ ಶನಿರ್ಭೋಗೋ ಗಮನಂ ಚೇಷ್ಟಿತಂಚ ಸೂರ್ಯಾತ್ಮಜಂ ಕ್ರೋಧನಂ ಸುಪ್ರಸನ್ನಂ ಮಂದಂ ಸದಾ ಶರಣಮಹಂ ಪ್ರಪದ್ಯೆ. ಶನಿ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡು ಎನ್ನುವಂಥದ್ದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳ್ಕೊಳ್ಳಿ. ಅಥವಾ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಉತ್ತಮವಾದಂತಹ ಭವಿಷ್ಯ ಈ ಜುಲೈ ತಿಂಗಳಿನಲ್ಲಿ ಪ್ರಾಪ್ತವಾಗತ್ತೆ. ಯಾಕೆಂತಂದರೆ ಆಲ್ರೆಡಿ ತಿಂಗಳ ಪ್ರಾರಂಭ ಆಗೋಗಿದೆ. ಆದ್ದರಿಂದ ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿಕೊಳ್ತಾ ಉಳಿದ ದಿನಗಳು ನನಗೆ ಉತ್ತಮವಾಗಿರ್ತಕ್ಕಂತಹ ರೀತಿಯಲ್ಲಿ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ನಮ್ಮ ಭವಿಷ್ಯವಾಣಿಯನ್ನು ಫಾಲೋ ಮಾಡಿ. ಖಂಡಿತವಾಗಿಯೂ ನಿಮಗೆ ಉತ್ತಮವಾದಂತಹ ಜೀವನ ಪ್ರಾಪ್ತವಾಗತ್ತೆ ಅನ್ನುವಂತಹ ಮಾತನ್ನು ಹೇಳ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಿನ ಮೀನರಾಶಿಯ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ಶುಭಂ ಭೂಯಾತ್, ಸಮಸ್ತ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು.